ನಮಸ್ಕಾರ ಕಾಕಾರ.
ಹಾಂ, ನಮಸ್ಕಾರ ನಮಸ್ಕಾರ.
ಆ, ನಿಮ್ಮ ಹೆಸರು, ಊರು ಹೇಳ್ರಿ ಕಾಕಾರ.
ನಮ್ಮ ಹೆಸರು ಸಿದ್ದಪ್ಪ ಬಸವಂತಪ್ಪ ಹಟ್ಟಿಹೊಳಿ ರೀ.
ಊರು ಕಾಕಾರ?
ಊರು ಚಿಕ್ಕಬೆಳ್ಳಿಕಟ್ಟಿ.
ಆ, ಈಗ ನಮ್ಮ ವಿವಾ ಮಾರ್ಟಿನ ಐಟಮ್ಗಳು ಉಪಯೋಗ ಮಾಡಿದ್ದೀರಿ ನೀವು?
ನೀವು ಕೊಟ್ಟದ್ದೆಲ್ಲ ಉಪಯೋಗ ಮಾಡೇವ್ರಿ.
ಆ, ಈಗ ನಿಮ್ಗೆ ಹೆಂಗೆ ಅನ್ಸೈತಿ ಈಗ?
ಇದು ನಾವು ವರ್ಷದ ಮಾಡೋದಕ್ಕೆ ಈ ವರ್ಷಕ್ಕೆ ಭಾಳ ಫರ್ಕ್ ಆಗೈತೆ ರೀ ಸರ.
ಹಾಂ.
ಯಾಕಂದ್ರೆ ನೀವು ಕೊಟ್ಟದ್ದನ್ನೆಲ್ಲ ನಾವು ಯೂಸ್ ಮಾಡಿದ್ವಲ್ಲ ರೀ, ಭಾಳ ಫರ್ಕ್ ಆಗೈತೆ.
ಹಾಂ.
ಮತ್ತು ಉರುಳು ಹಂಗೆ ಕಾಯಿ ಹತ್ತಿ ಇಳುವ ಬೆಳೆ ಎಲ್ಲ ಭಾಳ ಮಸ್ತ್ ಆಗೈತೆ.
ಈಗ ರಾಸಾಯನಿಕ ಗೊಬ್ಬರ ಏನು ಹಾಕಿಲ್ಲ ನೀವು?
ರಸಾಯನ ಗೊಬ್ಬರ ಹಾಕ್ಯಾರ, ನೀವು ಕೊಟ್ಟದ್ದನ್ನು ಉಪಯೋಗ ಮಾಡೇವು.
ಉಪಯೋಗ ಮಾಡಿದ್ದೀರಿ.
ಹಾಂ.
ಈಗ ನೀವು ವರ್ಷ ರಾಸಾಯನಿಕ ಗೊಬ್ಬರ ಹಾಕಿ ಬೆಳಿತಿದ್ದಿರಲ್ಲ, ಅದಕ್ಕೆ ಇದಕ್ಕೆ ನಿಮ್ಗೆ ಏನು ವ್ಯತ್ಯಾಸ ಅನಿಸ್ತತಿ?
ಹಾಂ. ಈಗ ನಾವು ವರ್ಷ ರಾಸಾಯನಿಕ ಗೊಬ್ಬರ ಹಾಕು ಬೆಳೆದಕ್ಕೆ ಇದಕ್ಕೆ ಭಾಳ ಫರ್ಕ್ ಆಕತ್ತೆ.
ಭಾಳ ಫರ್ಕ್ ಅನ್ಸೈತಿ.
ಹ್ಞೂ, ಭಾಳ ಫರ್ಕ್ ಅನ್ಸತ್ತೆ.
ಈಗ ನಿಮ್ಗೆ ಅಂದಾಜು ಈಗ ಒಂದೊಂದು ಗಿಡಕ್ಕೆ ಹೂವು ಉರ್ಲ ಎಷ್ಟು ಮಟ್ಟ ಇರ್ಬೋದು?
ಒಂದು ತೊಂಬತ್ತರಿಂದ ಒಂದು ನೂರು ಮಟ ಆಯ್ತು ರೀ. ಕಾಯಿ ಆದ ಕಾಯಿ ಒಂದು ಸ್ವಲ್ಪ ಕಾಯಿ ಆಗೋದು ಕರ್ಕೊಂಡು ನೂರು ಮಟ ಆಗ್ಬೋದು.
ಹಾಂ ಹಾಂ ನೂರು ನೂರು ಮ್ಯಾಲೆ ದಾಟಿದ್ ಒಟ್ಟ.
ನೂರು ಮ್ಯಾಲೆ ದಾಟಿದ್ರೆ ಮ್ಯಾಗಿಂದ ಇನ್ನೂ ಮಾರತ್ತಲ್ಲ, ಅದನ್ನು ಬಿಟ್ಟಿದೆ ಅಷ್ಟು ನೂರು
ಹಾಂ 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 ಮ್ಯಾಗಿಂದ ಹೂವು ಉರ್ಲ ಬಿಟ್ಟು ನಿಮಗೆ ಇದು ಈಗ ಹೆಚ್ಚು ಕಮ್ಮಿ ಒಂದು ನೂರು ನೂರು ಐತಿ.
ಬಿಟ್ರಿ. ಹಾಂ, ನೂರು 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 ಹ್ಞೂ.
ಈಗ ಹೂವು ಉರ್ಲಾನು ಅಂದಾಜು ಲೆಕ್ಕ ಹಾಕಿದ್ರೆ ಎಷ್ಟು ಮಟ್ಟ ಆಗ್ಬೋದು?
ಅದು ಹೂವು ಅಂದಾಜು ಅದನ್ನೆಲ್ಲ ಕೂಡ ಲೆಕ್ಕ ಹಾಕಿದ್ರೆ ಒಂದು ಎರಡು ನೂರು ಮಟ ಆಗ್ಬೋದು.
ಎರಡು ನೂರು ಮಟ್ಟ ಆಗ್ಬೋದು.
ಹಾಂ
ಒಟ್ಟು ನಿಮಗೀಗ ನಮ್ಮ ಯುವ ಮಾರ್ಟಿನ ಎಲ್ಲ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋದ್ರಿಂದ ಖುಷಿ ಅನ್ಸೈತಿ.
ಹಾಂ, ಖುಷಿ, ಆ ಒಳ್ಳೆ ಖುಷಿ ಅನ್ಸೈತೆ. ನಾವು ಇದನ್ನು ಬಿಟ್ಟು ಇನ್ನೇನು ಮಾಡಬಾರ್ದು ಅನ್ನುವಂಗೆ ಮನಸ್ಸಿಗೆ ಒಂದು ಇದು.
ಹಾಂ, ಧನ್ಯವಾದ. ಮನ್ಸಿಗೆ ಬಂದೈತಿ.
ಹ್ಞೂ.
ಈಗ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಈಗೆಲ್ಲ ಇಲ್ಲರಿ, ಅವ್ರು ಔಷಧ ಚಲೋ ಐತಿ ಹಿಂಗೆ ಕೊಡ್ತಾರೋ ಮತ್ತು ಅದನ್ನು ಉಪಯೋಗ ಮಾಡಿರಿ ಅಂಥೇಳಿ ಎಲ್ಲ ಹೇಳ್ತಿರ್ತಾರೆ.
ಹಾಂ, ಆದಷ್ಟು ಸಾವಯವ ಹೆಚ್ಚು ಉಪಯೋಗ ಮಾಡಿರಿ.
ಹಾಂ, ಮಾಡಿರಿ, ಆ ಸರ್ಕಾರಿ ಗೊಬ್ಬರ ಬಿಡಿರಿ ಅಂಥೇಳಿ ಹೇಳ್ತಿರ್ತೇವೆ.
ಹಾಂ, ಕಡಿಮೆ ಖರ್ಚೊಳಗೆ ಹೆಚ್ಚು ಹೆಚ್ಚಿನ ಇಳುವರಿಯನ್ನು ತೆಗ್ಯಾಕ ಎಲ್ಲ ರೈತರು ಅನುಕೂಲ ಮಾಡ್ಕೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ.
ಹಾಂ, ಹೆಚ್ಚಿನ ಇಳುವರಿ ಆಕತಿ. ಹಾಂ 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 ಹೇಳಕ್ಕೆ ಇಷ್ಟಪಡ್ತೇವೆ.
ಧನ್ಯವಾದಗಳು ಕಕ್ಕಾರ.
ಹಾಂ, ಧನ್ಯವಾದ.
ಈಗ ರೈತ ಬಾಂಧವರೆಲ್ಲ ವೀಕ್ಷಣೆ ಮಾಡ್ಬೋದು.
ಹೌದು.